ಮಾರ್ಚ್ನಲ್ಲಿ ಬಜೆಟ್ ಮಂಡಿಸ್ತೀವಿ ನಾನು ಆಗ ಬಜೆಟ್ ಪೂರ್ ಪೂರ್ವಭಾವಿ ಸಭೆ ಚರ್ಚೆ ಪ್ರಾರಂಭ ಆಗುತ್ತೆ ಆಮೇಲೆ ಹೇಳ್ತೀನಿ ಆರೋಪ ಮಾಡಿದೆ ಪ್ರೂವ್ ಮಾಡಲಿ ಸಾಬೀತು ಮಾಡಕ್ಕೆ ಹೇಳಿ ಅದನ್ನು ಸಾಬೀತು ಹೇಳಿ ಅರವತ್ತು ಪರ್ಸೆಂಟು ಕಮಿಷ ಕಮಿಷನ್ನು ನಡೀತಾ ಇದೆ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಇದ್ದರೆ ಇಟ್ ಇಂಪ್ರೂವ್ ಇಟ್ ಬರೀ ಆರೋಪ ಮಾಡೋದಲ್ಲ ಆರೋಪ ಮಾಡಿದ ಮೇಲೆ ಅದನ್ನು ಸಾಬೀತು ಹ್ಞೂ ಆರೋಪ ಮಾಡಿದ ಮೇಲೆ ಅದನ್ನು ಸಾಬೀತು ಮಾಡತಕ್ಕಂಥ ಕೆಲಸ ಮಾಡಬೇಕಲ್ವಾ ಬಟ್ ಈ ವಿರೋಧ ಪಕ್ಷದವರು ಬರೀ ಆರೋಪಗಳು ಮಾಡೋದೇ ಕೆಲಸ ಅಲ್ಲ ಆರೋಪಗಳನ್ನು ಮಾಡಿದ ಮೇಲೆ ಆರೋಪಗಳನ್ನು ಸಾಬೀತು ಮಾಡ್ತಕ್ಕಂಥ ಕೆಲಸನೂ ಕೂಡ ಮಾಡಬೇಕು ಮತ್ತು ಆರೋಪಗಳನ್ನು ದಾಖಲಾತಿಗಳ ಮೂಲಕ ಮಾಡಬೇಕು ದಾಖಲಾತಿ ಇಲ್ಲದೇನೆ ಆಧಾರ ಇಲ್ಲದೇನೆ ಆರೋಪಗಳನ್ನು ಮಾಡಬಾರ್ದು ಕೆ ಎಸ್ ಆರ್ ಟಿ ಸಿ ಬಸ್ ದರ ಎಲ್ಲ ಕಾಲದಲ್ಲೂ ಕೂಡ ಬಂದಿದೆ ಎಲ್ಲ ಸರ್ಕಾರಗಳಲ್ಲೂ ಕೂಡ ಬಂದಿದೆ ಬಿಕಾಸ್ ಅಲ್ಲಿ ನೌಕರರ ಸಂಬಳ ಜಾಸ್ತಿ ಆಗ್ತದೆ ಡೀಸೆಲ್ ಬೆಲೆ ಜಾಸ್ತಿ ಆಗ್ತದೆ ಬಸ್ಸನ್ನ ಕೊಂಡ್ಕೊಳ್ತಕ್ಕಂಥದ್ದು ಬಸ್ಸಿನ ಬೆಲೆ ಕೂಡ ಜಾಸ್ತಿ ಆಗ್ತಾ ಇರ್ತದೆ ಮತ್ತೆ ಇನ್ಫ್ಲೇಷನ್ ಕೂಡ ಇರ್ತದೆ ಸೊ ನಾವು ಬೆಲೆ ಏರಿಸಿ ಐದು ವರ್ಷಗಳ ಹಿಂದೆ ಎರಡು ಸಾವಿರದ ಇಷ್ಟಿನಲ್ಲಿ ಬೆಲೆ ಏರಿಸಿ ಇದ್ದು ಬೆಲೆ ರಾಜಕೀಯ ಆಗಿದ್ದದು ಸೊ ನಮ್ಮ ಎಲ್ಲ ಕೆ ಎಸ್ ಆರ್ ಟಿ ಸಿ ಕಾರ್ಪೊರೇಷನ್ಗಳಿದ್ದಾವಲ್ಲ ಅವು ಎಲ್ಲ ತೊಂದರೆಯಲ್ಲಿದ್ದಾವೆ ಅಂತ ಹೇಳಿದ್ರು ಹಾಗಾಗಿ ಮತ್ತೆ ಭಾಳ ದಿನಗಳಿಂದ ಬೇಡಿಕೆ ಇತ್ತು ಅದಕ್ಕೋಸ್ಕರ ಮಾಡಿದ್ದೀವಿ ಈಗ ಬಿ ಜೆ ಪಿಯವ್ರ ಕಾಲದಲ್ಲಿ ಆಗಿರಲಿಲ್ವ ಕುಮಾರಸ್ವಾಮಿ ಕಾಲದಲ್ಲಿ ಆಗಿರಲಿಲ್ವ ಬೆಲೆ ಏರಿಕೆ ಆಗಿರಲಿಲ್ವ ಇಲ್ಲ ಮಾಡಿಲ್ಲ ಅಂತ ಹೇಳಲಿ ನೋಡೋಣ ಹಾ ಈಗ ಕೇಂದ್ರ ಸರ್ಕಾರದಲ್ಲಿ ಮಾಡಿಲ್ವಾ ರೈಲ್ವೆ ದರ ಏರಿಸಿಲ್ವ ಹಾಂಗ್ರೆಸ್ ಇಲ್ಲ ಅದೆಲ್ಲ ಹೈಕ ಹೈಕಮಾಂಡ್ನವರು ತೀರ್ಮಾನ ಮಾಡೋದು ನಾವೆಲ್ಲ ಮಾಡೋದು ಕೆಪಿಸಿಸಿ ಅಧ್ಯಕ್ಷರದು ಚೀಫ್ ಮಿನಿಸ್ಟ್ರದ್ದು ಎಲ್ಲ ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ ಅದು ಯಾವ ಖಾಲಿ ಇದ್ದಾವೆ ಹೌದೌದು ನಾಗೇಂದ್ರ ಅವರು ಅದು ಹೈಕಮಾಂಡ್ ಅವ್ರ ಜೊತೆ ಮಾತಾಡಿ ಅದನ್ನು ಭರ್ತಿ ಮಾಡ್ತಕ್ಕಂಥ ಕೆಲಸ ಯಾರ ಕಾಲದಲ್ಲಿ ನಿಂತದ್ದು ಯಾರ ಕಾಲದಲ್ಲಿ ನಿಂತು ಅದು ಯಾವುದೇ ಸರ್ಕಾರ ಅಲ್ಲ ಕೋರ್ಟ್ ಮುಂದೆ ಹೋಗಿದೆ ಕೋರ್ಟ್ನಲ್ಲಿ ಇತ್ಯರ್ಥ ಆಗಬೇಕು ನಾವು ಎಲೆಕ್ಷನ್ ಮಾಡೋಕ್ಕೆ ತಯಾರಾಗಿದ್ದೀವಿ ಎಲೆಕ್ಷನ್ ಮಾಡಲಿಕ್ಕೆ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಚುನಾವಣೆ ಮಾಡಲಿಕ್ಕೆ ತಯಾರಾಗಿದ್ದೀವಿ ಯಾವಾಗಾದರೂ ಕೂಡ ಚುನಾವಣೆ ಮಾಡ್ತೀವಿ ಇಲ್ಲ ಒಳ ಮೀಸಲಾತಿ ಬಗ್ಗೆ ಸುಪ್ರೀಂ ಕೋರ್ಟ್ನವರು ಒಳ ಮೀಸಲಾತಿ ಮಾಡಬೇಕು ಅಂತ ಹೇಳಿದ್ದಾರೆ ಆದರೆ ಕೆಲವರು ಎಂಪಿರಿಕಲ್ ಡಾಟಾ ಇಲ್ಲ ಅಂತಕ್ಕಂಥ ಇದ್ದರಿಂದ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ಮಾಡಿದ್ದೀವಿ ನಾವು ಒಳ ಮೀಸಲಾತಿ ಮಾಡಲಿಕ್ಕೆ ಭದ್ರಾಗಿದ್ದೀವಿ ಏನು ಊಟಕ್ಕೆ ಸೇರೋದೇ ತಪ್ಪಾ ನೀವು ನಾಲ್ಕೈದು ಜನ ಊಟಕ್ಕೆ ಸೇರಲ್ವಾ ನಾವು ಸೇರಿದ್ರು ಅಷ್ಟೇ ನಾವು ಊಟ ಮಾಡೋದು ಒಂದೇ ನೀವು ಊಟ ಮಾಡೋದು ಒಂದೇ ಇಲ್ಲ ವೆಜ್ ತಿಂತೀವಿ ಇಲ್ಲ ವೆಜಿಟೇರಿಯನ್ ತಿಂತೀವಿ ಊಟ ಮಾಡೋದು ಅಂತಂದ್ರೆ ಎಲ್ಲರ ಎಲ್ಲರೂ ಊಟ ಮಾಡೋದು ಒಂದೇ ಈಗ ರಾಜಕಾರಣಿಗಳು ಸೇರಿದ್ರೆ ಅದಕ್ಕೆ ಒಂದು ಬಣ್ಣ ಕಟ್ತಾರೆ ಬೇರೆಯವರು ಸೇರಿದ್ರೆ ಅದಕ್ಕೆ ಬಣ್ಣ ಇಲ್ಲ

ಅದನ್ನು ಈ ವರ್ಷ ಮತ್ತೆ ಮರು ಡೇಟ್ ಫಿಕ್ಸ್ ಮಾಡಿಬಿಟ್ಟು ಮಾಡ್ಕೊಳ್ಳಿಕ್ಕೆ ವಿಶ್ವ ಕನ್ನಡ ಸಮ್ಮೇಳನ ವಿಶ್ವ ಕನ್ನಡ ಸಮ್ಮೇಳನ ಲಾಸ್ಟ್ ಟೈಮ್ ಬಜೆಟ್ನಾಗ ಅನೌನ್ಸ್ ಮಾಡಿದ್ರಿ ಸರ್ ನೋಡ್ತೀನಿ ನಾನು ಅದು ಅದನ್ನು ಚರ್ಚೆ ಮಾಡ್ತೀವಿ ಪರಿಶೀಲನೆ ಮಾಡ್ತೀವಿ ಪರಿಶೀಲನೆ ಮಾಡ್ತಾರಪ್ಪ ಹೈಕಮಾಂಡ್ ನವ್ರ ರೀ ಮಾಡೋದು ನಾವು ಹೆಂಗೆ ಹೇಳಕ್ಕಾಗುತ್ತೆ